ಮತ್ತ ಇವತ್ತು ಬೆಳಿಗ್ಗೆ ಉಂಡು ಮಧ್ಯಾಹ್ನ ಉಂಡು ಈಗ ಅದನ್ನ ನುಂಗಿ ತೆಗಿಯಕ್ಕೆ ಹೋದ್ರ ಅದು ಸಾಧ್ಯ ಇಲ್ಲ. ಎರಡು ದಿನ ಈ ದೌತಿ ಮಾಡಬೇಕಾಗಿತ್ತು ಅಂದ್ರೆ, ವಸ್ತ್ರ ದೌತಿ ಮಾಡಬೇಕಾಗಿತ್ತು ಅಂದ್ರೆ ಎರಡು ದಿವಸಗಳ ಕಾಲ ಉಪವಾಸ ಇದ್ದು ಈಗ ವಸ್ತ್ರ ದೌತಿ ಮಾಡಿದ ತಕ್ಷಣ ಅವರು ಮೆತ್ತನ ಅನ್ನ ತುಪ್ಪವನ್ನ ಅಷ್ಟೇ ಸೇವನೆ ಮಾಡಬೇಕು. ಯಾಕಂದ್ರೆ ಆ ವಸ್ತ್ರಧೌತಿ ಮಾಡಿದ ತಕ್ಷಣ ಎಲ್ಲ ಆ ಒಳಗಿನ ಎಲ್ಲ ಚರ್ಮ ಇರ್ತದಲ್ಲ, ಅದೆಲ್ಲ ಕ್ಲೀನ್ ಆಗಿ ಆ ವಸ್ತ್ರದ ಸಮೇತ ಬರ್ತದ. ವಾತ ಪಿತ್ತ ಕಫ ಎಲ್ಲವೂ ಸಹಿತ ಆ ವಸ್ತ್ರದ ಮೂಲಕ ತೆಗಿತಾರೆ. ಅದನ್ನ ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಪರಮ ಪೂಜ್ಯರು ವಸ್ತ್ರಧೌತಿಯನ್ನ ಆ ವಸ್ತ್ರವನ್ನ ನುಂಗ್ತಾರೆ ಅನ್ನುವಂತಹ ಮಾತುಗಳನ್ನ ತಮ್ಮೆಲ್ಲರಿಗೂ ಸಹಿತ ಆ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ವಿವರಣೆ ಮಾಡ್ತಾ, ಯೋಗ ಅಂದ್ರೆ ಭಾರತದಲ್ಲಿ ಯೋಗಕ್ಕೆ ಬಹಳ ಬೆಲೆ ಸಿಕ್ಕಿದೆ. ಯೋಗ ಅನ್ನುವಂಥದ್ದು ನೋಡಿ, ಅಮೇರಿಕಕ್ಕೆ ಹೋಗಿ ಬರ್ರಿ, ಶ್ರೀಮಂತ ರಾಷ್ಟ್ರ ಅಂತ ತಿಳ್ಕೊಂಡು ಬರ್ತೀರಿ. ಇಂಗ್ಲೆಂಡಿಗೆ ಹೋಗಿ ಬರ್ರಿ, ಏನೆಲ್ಲ ಆಡಳಿತ ಮಾಡುವುದನ್ನ ಕಲಿಸಿಕೊಡ್ತಾರೆ. ಫ್ರಾನ್ಸಿಗೆ ಹೋಗಿ ಬರ್ರಿ, ಫ್ಯಾಷನ್ ಮಾಡುವುದನ್ನ ಕಲಿಸಿಕೊಡ್ತಾರೆ. ಒಂದು ತಿಳ್ಕೊರ್ರಿ, ನಮ್ಮ ಭಾರತ ದೇಶಕ್ಕೆ ಬಂದ್ರೆ ಸುಂದರವಾದ ಸಂಸ್ಕೃತಿಯನ್ನ ಕಲಿತಾರೆ, ಬಿಟ್ರೆ ಈ ಒಂದು ಯೋಗವನ್ನ ಕಲಿಯುವುದಕ್ಕೆ ಭಾರತಕ್ಕೆ ಬರ್ತಾರೆ ಅನ್ನುವಂಥದ್ದನ್ನ ಯಾರೂ ಕೂಡ ಮರಿಬಾರದು. ಭಾರತ ದೇಶದಲ್ಲಿ ಯೋಗಕ್ಕೆ ಬಹಳ ಪ್ರಾಮುಖ್ಯತೆಯನ್ನ ಹೊಂದಿದೆ. ಅಂತ ಯೋಗ ಪ್ರದರ್ಶನವನ್ನ ಜಗದ್ಗುರು ಮಹಾಸನ್ನಿಧಿಯವರ ಮುಂಭಾಗದಲ್ಲಿ ಈ ವೇದಿಕೆಯಲ್ಲಿ ಪರಮ ಪೂಜ್ಯರು ಮಾಡ್ತಾ ಇದ್ದಾರೆ ಅಂತಂದ್ರೆ ಅವರ ಸೌಭಾಗ್ಯ ಬಹಳ ದೊಡ್ಡದು ಅನ್ನುವಂಥದ್ದ ಮಾತುಗಳನ್ನ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಸಹಿತ ತಿಳಿಸಿ, ಅವರು ಒಂದು ಹತ್ತು ಹದಿನೈದು ನಿಮಿಷಗಳ ಕಾಲ ಯೋಗ ಪ್ರದರ್ಶನವನ್ನ ಆ ಬಟ್ಟೆಯನ್ನ ನುಂಗ್ತಾರೆ. ಅಷ್ಟರಲ್ಲಿ ಒಂದು ಗೆಸ್ಟ್ ಯಾರಾದರೂ ಒಂದು ಹತ್ತು ನಿಮಿಷ ಆ, ಮಾತನಾಡ್ತಾರೆ. ಅವರು ನುಂಗುವಂಗ ನುಂಗ್ತಾರೆ, ನೀವು ಹಿಂಗ ನೋಡ್ಕೊಂಡ್ ಕುಂತ್ರೆ ಅವ್ರು ಆಮೇಲೆ ಮತ್ತೆ ತೆಗಿಬೇಕಾದ್ರೆ ಮತ್ತೆ ಆ ಯೋಗವನ್ನ ಅಲ್ಲೇ ಕುಂತು ನುಂಗ್ತಾರೆ. ಒಂದು ಹತ್ತು ಹದಿನೈದು ನಿಮಿಷ ಆದ್ರೂ ಟೈಮ್ ಬೇಕಾಗತ್ತೆ. ಪರಮ ಪೂಜ್ಯರು ತಮ್ಮ ಅನಿಸಿಕೆಗಳನ್ನ ನುಡಿಗಳನ್ನ ತಿಳಿಸ್ತಾರೆ ಪರಮ ಪೂಜ್ಯರು. ತಾವೆಲ್ಲರೂ ಆ ನೋಡ್ತಾ.
ಜಯಮಂಗಲಂ ಜಯ ನಮಃ
ಪಾರ್ವತಿ ಶಿವ ಹರ ಹರ ಮಹಾದೇವ.
ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಹಾನಗಲ್ಲ ಗುರುಕುಮಾರೇಶ್ವರ ಮಹಾರಾಜ್ ಕಿ, ವಿರೂಪಾಕ್ಷಲಿಂಗ ಶಿವಾಚಾರ್ಯ ಮಹಾರಾಜ್ ಕಿ ಜಯಮಂಗಲಂ ಜಯ ನಮಃ ಪಾರ್ವತೀಪತೆ ಶಿವ ಹರ ಹರ ಮಹಾದೇವ.
ಅವರಷ್ಟೆಲ್ಲ ಕಷ್ಟಪಟ್ಟು ಮಾಡಾಕತ್ತಾರ. ಶಿವ ಶಿವ ಅಂತಾರ ಅನ್ರಿ ನೀವು ಕಡೆಗೆ. ಶಿವ ಶಿವ ಅಂತಾರ ಅಂದ್ರ ಅವರು ಮಾಡ್ತಕ್ಕಂಥ ಕ್ರಿಯಾಶಕ್ತಿಗೆ ಒಂದು ಶಕ್ತಿ ಬರ್ತದೆ, ನಿಮ್ಗೊಂದು ದೊಡ್ಡ ಬಲ ಬರ್ತದೆ. ಪೂಜ್ಯ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರ ಒಂದು ಹನ್ನೊಂದನೇ ವರ್ಷದ ಪುಣ್ಯ ಸ್ಮರಣೋತ್ಸವದ ಶುಭ ಸಂದರ್ಭದೊಳಗೆ ಹಳೆಯ ವಿದ್ಯಾರ್ಥಿಗಳ ಬಳಗದ ಉದ್ಘಾಟನೆಯ ಸಂದರ್ಭದಲ್ಲಿ ಈ ಪೂಜ್ಯ ರುದ್ರಮುನಿ ದೇವರು ಈಗಾಗಲೇ ಚಳಗೇರಿ ಶ್ರೀಮಠದೊಳಗೆ ಒಂದು ಹತ್ತು ಹದಿನೈದು ದಿನಗಳ ಪರ್ಯಂತರವಾಗಿ ಶ್ರೀಮಠದ ಕಾರ್ಯಕ್ರಮದ ಎಲ್ಲ ಪೂರ್ವಭಾವಿಯಾಗಿ ನಮ್ಮ ಜೊತೆಗಿದ್ದು ಎಲ್ಲ ರೀತಿಯಿಂದಲೂ ಕೂಡ ಶ್ರೀಮಠದ ಕಾರ್ಯಕ್ಕೆ ತಮ್ಮನ್ನು ತಾವು ತೊಡಗಿಸಿಕೊಳ್ಳೋದ್ರ ಜೊತೆಗೆ ಇವತ್ತಿನ ದಿವಸ ಅವರಲ್ಲಿರ್ತಕ್ಕಂಥ ಪ್ರತಿಭೆ ಬಹುಶಃ ನಾವೆಲ್ಲ ಅರ್ಥೈಸಿಕೊಳ್ಬೇಕು. ಮಠಗಳು ಮತ್ತು ಮಠಾಧೀಶರು ಕೂಡ ನಾವೆಲ್ಲ ಬೆಳೆದ ಮೇಲೆ ಇಂತಹ ಸಾಧಕರನ್ನ ಗುರುತಿಸಿ ಬೆಳೆಸಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಹಾಗಾಗಿ ಇವತ್ತಿನ ದಿವಸ ಶಿವಯೋಗ ಮಂದಿರದೊಳಗೆ ಏನೆಲ್ಲ ಸಾಧನೆ ಮಾಡ್ತಕ್ಕಂಥ ಸಾಧಕರಿದ್ದಾರೆ, ಆ ಸಾಧಕರಿಗೆ ನಾವೆಲ್ಲರೂ ಕೂಡ ಬೆನ್ನೆಲುಬಾಗಿ ನಿಲ್ಲಬೇಕು ಅನ್ನೋದನ್ನ ಈ ವೇದಿಕೆ ಮುಖಾಂತರ ತಮಗೆಲ್ಲ ಹೇಳ್ತೀವಿ ನಾವು. ಯಾಕಂದ್ರೆ ಈಗ ಯೋಗ ಅಂದ ಕೂಡಲೇ ನಾವೆಲ್ಲ ರಾಮದೇವ್ ಬಾಬಾ ಅಂತೀವಿ. ರಾಮದೇವ್ ಬಾಬಾ ನಮ್ಮ ಕರ್ನಾಟಕದವರಲ್ಲ ಅವರು. ಆದರೆ ಜಗತ್ತಿಗೆ ಈ ಯೋಗದ ಬಗ್ಗೆ, ಸಾಧನೆ ಬಗ್ಗೆ ತನ್ನದೇ ಆಗಿರ್ತಕ್ಕಂಥ ಶಿಖಾಮಣಿಯಾಗಿ ನಿಂತಿರ್ತಕ್ಕಂಥದ್ದು ನಮ್ಮ ಕರ್ನಾಟಕದ ಶಿವಯೋಗ ಮಂದಿರ. ಕರ್ನಾಟಕದ ಶಿವಯೋಗ ಮಂದಿರ ಯೋಗ ಸಾಧನೆಗೆ ಮಣಿಮುಕುಟವಾಗಿ ನಿಂತಿರ್ತಕ್ಕಂಥ ಸಂದರ್ಭದೊಳಗ ಅಂತಹ ಒಂದು ಯೋಗ ಸಾಧನೆಯ ಸಾಧಕರನ್ನ ಇವತ್ತು ನಾವೆಲ್ಲರೂ ಕೂಡ ಮೂಲಿಗುಂಪು ಮಾಡಿ ರಾಮದೇವ್ ಬಾಬಾ ಅಂತವ್ರನ್ನ ಬೆನ್ನ ಹತ್ತಿಕೊಂಡು ಹೊಂಟೀವಿ ನಾವೆಲ್ಲ. ಅವರು ಏನೂ ಕೂಡ ಇವರ ಒಂದು ಕ್ರಿಯಾ ಸಾಧನೆಗೆ ಯಾವುದೇ ರೀತಿಯ ಸಾಟಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆದ್ರೆ ಅವರನ್ನೆಲ್ಲ ದೊಡ್ಡ ದೊಡ್ಡ ಇಂಡಸ್ಟ್ರಿಯಲ್ಲೆಲ್ಲ ಕರ್ಕೊಂಡು ಬಂದು ದೊಡ್ಡ ದೊಡ್ಡ ಸಿಟಿಯೊಳಗ ಅವ್ರನ್ನ ಕರೆಸಿ ಅವರಿಂದ ಯೋಗ ಪ್ರದರ್ಶನ ಮಾಡಿಸಿ ಅವರಿಂದ ಮತ್ತೆ ನಮ್ಮ ರಾಜ್ಯದ ಖಜಾನೆಯನ್ನ ಖಾಲಿ ಮಾಡಿಕೊಂಡಿರ್ತಕ್ಕಂಥ ಸಂದಿಗ್ಧ ಪರಿಸ್ಥಿತಿಯನ್ನ ನಾವೆಲ್ಲ ಅರ್ಥ ಮಾಡಿಕೊಂಡ್ರೆ ನಮ್ಮಲ್ಲೇ ಇರ್ತಕ್ಕಂಥ ಸಾಧಕರನ್ನ, ನಮ್ಮ ಒಳಗೆ ಇರ್ತಕ್ಕಂಥ ನಮ್ಮ ಅಂಗೈಯೊಳಗ ಬೆಣ್ಣೆ ಹಿಡ್ಕೊಂಡು ಊರಾಗೆಲ್ಲ ತುಪ್ಪ ಕಡ್ಡಾಡಿದ್ರಂತ. ಹಂಗಾಗಿದೆ ನಮ್ಮ ಕರ್ನಾಟಕದ ಪರಿಸ್ಥಿತಿ. ನಮ್ಮ ಕರ್ನಾಟಕದೊಳಗ ಏನೆಲ್ಲ ಶಕ್ತಿ ಇದೆ, ಇವತ್ತು ಆ ಶಕ್ತಿ ಅಂತಕ್ಕಂಥದ್ದನ್ನ ಇವತ್ತ ನಮ್ಮ ಹುಬ್ಬಳ್ಳಿಯ ಮೂರು ಸಾವಿರ ಮಠದ ಜಗದ್ಗುರುಗಳಾಗಿರ್ಬೋದು, ನೊಣವನಕೇರಿಯ ಆ, ಪೂಜ್ಯರಾಗಿರ್ಬೋದು, ನಮ್ಮ ವೀರಶೈವ ಶಿವಾಚಾರ್ಯ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಸಾರಂಗ ಮಠದ ಪೂಜ್ಯ ಪ್ರಭು ಸಾರಂಗದೇವ ಶಿವಾಚಾರ್ಯ ಮಹಾಸ್ವಾಮಿಗಳಾಗಿರ್ಬೋದು, ಪಂಚ ಪೀಠಾಧೀಶ್ವರರಾಗಿರ್ಬೋದು, ಇವರೆಲ್ಲ ದೊಡ್ಡ ದೊಡ್ಡ ಮಠಾಧೀಶರುಗಳೇನದಾರಲ್ಲ, ನೀವೆಲ್ಲರೂ ಕೂಡ ಇಂತಹ ಯೋಗ ಪಟುವನ್ನ ನಮ್ಮ ಜಗತ್ತಿಗೆ ತೋರಿಸಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಆ ನಿಟ್ಟಿನೊಳಗ ನಾವೆಲ್ಲರೂ ಕೂಡ ಇವತ್ತಿನ ದಿವಸ ಹೊಸ ಇತಿಹಾಸವನ್ನ ಮತ್ತೆ ಶಿವಯೋಗ ಮಂದಿರಕ್ಕೆ ಬರೀಲಿಕ್ಕೆ ನಾವೆಲ್ಲರೂ ಕೂಡ ಕಾರಣೀಭೂತರಾಗಬೇಕು ಅಂತಕ್ಕಂಥ ಸಂಕಲ್ಪವನ್ನ ಪೂಜ್ಯ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರ ಸಾನ್ನಿಧ್ಯದೊಳಗ ನಾವೆಲ್ಲರೂ ಕೂಡ ಸಂಕಲ್ಪ ಮಾಡೋಣ. ಯಾಕಂದ್ರೆ ನಮ್ಮೊಳಗನೆ ಇದಾರಲ್ಲ ಸಾಧಕರು, ಅಂತ ಸಾಧಕರನ್ನ ನಾವು ಬೆಳೆಸದೆ ಇವತ್ತಿನ ದಿವಸ ಯಾರ್ಯಾರಿಂದನೋ ಜನ ಹೊಂಟಿದ್ದಾರೆ, ಯಾರ್ಯಾರಿಂದನೋ ಹೊಂಟಿದ್ದಾರೆ ಜನ, ನಮ್ಮವರಿಂದ ಹೊಂಟ್ಲಿ ಅಂತಕ್ಕಂಥ ಒಂದು ಧ್ಯೇಯ ನಮ್ಮದಾಗಿರ್ತಕ್ಕಂಥದ್ದು. ಎಲ್ಲ ಪೂಜ್ಯರು ಕೂಡ ಇದರ ಬಗ್ಗೆ ಗಮನ ಹರಿಸಿ ತಾವೆಲ್ಲರೂ ಕೂಡ ಇವತ್ತು ಸಾಕ್ಷೀಭೂತರಾಗಿದ್ದೀರಿ. ಇಂತಹ ಸಾಧಕರನ್ನ ಹುಬ್ಬಳ್ಳಿ ಮಹಾನಗರದೊಳಗ, ಧಾರವಾಡ ಮಹಾನಗರದೊಳಗ, ಬೆಂಗಳೂರು ಮಹಾನಗರದೊಳಗ ಇವರನ್ನ ಸಾಧಕರಿಗೆ ಅವಕಾಶ ಕೊಟ್ಟು ಹತ್ತು ದಿವಸನೋ ಹನ್ನೊಂದು ದಿವಸನೋ ಶಿಬಿರವನ್ನ ಮಾಡ್ಲಿಕ್ಕೆ ನಾವೆಲ್ಲರೂ ಕೂಡ ಸಹಾಯ ಸಹಕಾರವನ್ನ ನೀಡೋಣ ಅಂತಕ್ಕಂಥ ವಿಚಾರವನ್ನ ಜಗದ್ಗುರು ಮಹಾಸನ್ನಿಧಿಯವರಿಗೆ ಅರಿಕೆ ಮಾಡಿಕೊಳ್ತಾ ಇದ್ದೇನೆ. ಇಂತಹ ಸಾಧಕರು ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿಯಾಗಿದ್ದಾರೆ. ನಮ್ಮೆಲ್ಲ ಶಕ್ತಿಗಳು ಕೂಡ ನಮ್ಮ ಜೊತೆಗಿದ್ರೂ ಕೂಡ ನಾವು ಇಲ್ಲದೆ ಬೇರೆಯವರ ಹಿಂದೆ ಬೆನ್ನ ಹತ್ತಿ ಹೋಗ್ತಕ್ಕಂಥ ನಮ್ಮ ಸಾಮಾಜಿಕ ವ್ಯವಸ್ಥೆಯನ್ನ, ಯಾಕಂದ್ರೆ ದೊಡ್ಡ ದೊಡ್ಡ ಉದ್ಯಮಿಗಳು ನಮ್ಮ we are L ಸಂಸ್ಥಾಪಕರಾಗಿರ್ತಕ್ಕಂಥವ್ರು ಅವ್ರು ರಾಮದೇವ್ ಬಾಬಾನವರು ಕರ್ಕೊಂಡು ಬಂದು ಹುಬ್ಬಳ್ಳಿ ಒಳಗೆ ಪ್ರದರ್ಶನ ಮಾಡಿಸಿದ್ರು. ಅದಕ್ಕೆ ಜಗದ್ಗುರುಗಳಿಗೆ ಹೇಳ್ತೀನಿ, ಹುಬ್ಬಳ್ಳಿ ಮೂರು ಸಾವಿರ ಮಠದ ಗುರುಗಳಿಗೆ, ಅದೇ ವಿಜಯಾನಂದ ಅವರಿಗೆ ಇಲ್ಲೇ ನಮ್ಮ ಸಾಧಕರದಾರಪ್ಪ, ನಮ್ಮ ಸಾಧಕರನ್ನ ಕರೆಸಿ ಹುಬ್ಬಳ್ಳಿಯೊಳಗ ಯೋಗ ಸಾಧನೆಗೆ ಒಂದು ಸ್ಫೂರ್ತಿಯನ್ನ ನೀಡ್ತಕ್ಕಂಥ ಆ ಒಂದು ಶಿಬಿರವನ್ನ ಜಗದ್ಗುರು ಮಹಾಸನ್ನಿಧಿಯವರ ಅಪ್ಪಣೆ ಮಾಡಿ ಅಂತವರಿಗೆ ಅವಕಾಶ ಕೊಡಿಸಬೇಕು ಅಂತಕ್ಕಂಥ ವಿಚಾರನ ಪೂಜ್ಯರಲ್ಲಿ ಅರಿಕೆ ಮಾಡ್ಕೊಳ್ತೀನಿ. ನೊಣವಿನಕೇರಿ ಪೂಜ್ಯರಿಗೆ ಈಗ ಕರ್ನಾಟಕ ಮತ್ತು ಬೆಂಗಳೂರು ಮಹಾನಗರ ಅವರ ಅಂಗೈಯೊಳಗಿದೆ. ಅವ್ರ ಮನಸ್ಸು ಮಾಡಿದ್ರೆ ಏನ್ ದೊಡ್ಡದಲ್ಲ. ಬೆಂಗಳೂರು ಮಹಾನಗರದೊಳಗೆ ನಮ್ಮ ರುದ್ರಮುನಿ ದೇವರನ್ನ ಯೋಗ ಸಾಧನೆಗೆ ಅವಕಾಶ ಕೊಟ್ಟು ಒಂದು ಹನ್ನೊಂದು ದಿವಸನೋ ಇಪ್ಪತ್ತೊಂದು ದಿವಸನೋ ಅವರಿಗೆ ಅವರ ಮಠ ಈಗ ಒಂದು ಎರಡು ಎಕರೆ ಮಠನೂ ಸಿಕ್ಕೈತೆ ಜಗತ್ ನಮ್ಮ ಆ ನಡುವಿನಕೇರಿ ಪೂಜರಿಗೆ ಐದು ಎಕರೆ ಬೆಂಗಳೂರು ಹಾರ್ಟ್ ಆಫ್ ಸಿಟಿ ಒಳಗೆ ಐದು ಎಕರೆ ಡಿ ಕೆ ಶಿವಕುಮಾರ್ ಅವರು ಅವ್ರ ಪಾದಕರ್ಪಣೆ ಮಾಡಿದ್ದಾರೆ. ದಾಸಾಶ್ರಮ ಅಂತಕ್ಕಂಥ ಆಶ್ರಮವನ್ನ ಆ, ಪೂಜ್ಯ ನಡುವಿನಕೆರೆಯ ಪೂಜ್ಯರು ಕಟ್ಟಿದ್ದಾರೆ. ಬೆಂಗಳೂರು ಮಹಾನಗರದೊಳಗೆ ಪೂಜ್ಯರ ಆಶೀರ್ವಾದದಿಂದ.